ಹೊಸದಿಲ್ಲ, ರಬ್ಬರಿಗೆ ರೇಟಿಲ್ಲ, ಟೆನ್ಷನ್ ಟೆನ್ಷನ್. ಹಳದಿ ರೋಗಕ್ಕೆ ಮದ್ದಿಲ್ಲ, ಹೈದಂಗಳಿಗೆ ಕೂಡ ಸಿಕ್ಕುದ್ಲೆ, ಎಲೆಗೆ ಚುಕ್ಕಿ ಕಾಯಿಲೆ, ನಂಟಿ ಹಾಕಿಲೆ ಸಾಕಾಕಿಲ್ಲ. ಅರೆಭಾಷೆ ಕಾಮಿಡಿ ನೋಡಿ, ನಮ್ಮ ನಗಸಿಗೆ ನಗ್ಸಿ ನಗ್ಸಿಗೆ. ABC ಅರೆಭಾಷೆ ಕಾಮಿಡಿ, ABC ಅರೆಭಾಷೆ ಕಾಮಿಡಿ, ABC ಅರೆಭಾಷೆ ಕಾಮಿಡಿ, ABC ಅರೆಭಾಷೆ ಕಾಮಿಡಿ.
ಎಲ್ಲಿ ಕೂಡ ಸಿಕ್ಕಿಕ್ಕಿಲ್ಲ. ಅದು ಇಂದು ಈ ವೇದಿಕೆಯಲ್ಲಿ ಕೂಡ ಬರುವಂಥದ್ದು ಕಷ್ಟ ಸಾಧ್ಯ. ಆದರೆ ಕೆಲವು ಜನರೊಟ್ಟಿಗೆ ಇರ್ತಕ್ಕಂಥ ಒಂದು ಹಾಸ್ಯ, ಅದರಲ್ಲಿ ಇರ್ತಕ್ಕಂಥ ತಿರುಳು, ಅದು ಯಾರಿಗೂ ಕೂಡ ಗೊತ್ತಾಗುದಿಲ್ಲ. ಅದರಲ್ಲಿ ಬಹಳ ಆಳವಾದಂಥ ವಿಚಾರಗಳು, ಅಂತ ಒಂದು ವಿಚಾರಕ್ಕೆ ಹೊರಗೆ ಬರಬೇಕನ್ನುವಂಥ ಉದ್ದೇಶದಲ್ಲಿ ಈ ಒಂದು V4 channel ಬಹಳ ವಿಶೇಷವಾಗಿ ಒತ್ತು ಕೊಟ್ಟು ಈ ಒಂದು ಕಾರ್ಯಕ್ರಮನ ಮಾಡ್ತಾಳೆ. ಈ ಒಂದು ಕಾರ್ಯಕ್ರಮ ಬರೀ ರಾಜ್ಯದಲ್ಲ, ಅಂತಾರಾಜ್ಯ ಮಟ್ಟದಲ್ಲಿ ಕೂಡ ಪ್ರಸಾರವಾಗಿ ಮುಂದಿನ ದಿನದಲ್ಲಿ ಹಾಸ್ಯ ಮಾಡಿ ಜನರ ಒಂದು ಒಳ್ಳೆಯ ರೀತಿಯ ಉಲ್ಲಾಸದ ಒಂದು ಜೀವನ ಮಾಡೋಕತ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ರೀತಿಯ ಒಂದು
ಭಾಷೆ ಅಂತ ಹೇಳುದು ನಮ್ಮ ಭಾವನೆಗಳ ವಾಹನ. ಆ ವಾಹನ ಒಂದೇ ವೇಗದಲ್ಲಿ ಹೋದರೆ ಆಗದೆ, ಬೇರೆ ಬೇರೆ ಗೇರ್ ಚೇಂಜ್ ಮಾಡೋಕ್ಕಾದೆ ಅಂತ ಓವರ್ ಡ್ರೈವ್ ಒಂದು ಭಾಷೆಗೆ ಬೇಕಾದ ಒಂದು ಹಾಸ್ಯ, ಸ್ವಲ್ಪ ನಮ್ಮ ಮನಸ್ಸಿಗೆ ಸಂತೋಷ ಕೊಡುವಂಥ, ಮುದ ಕೊಡುವಂಥ ಹಾಸ್ಯದ ಮೂಲಕ ಜನರ ಹೆಚ್ಚು ಆಕರ್ಷಣೆ ಮಾಡೋಕ್ಕೆ, ಜನರಿಗೆ ಹೆಚ್ಚು ಮುಟ್ಟಕ್ಕೆ ಅನ್ನುವಂಥ ಒಂದು ಪರಿಕಲ್ಪನೆಯೊಂದಿಗೆ ಈ ಅರೆಭಾಷೆ ಕಾಮಿಡಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೇವೆ. ನಾವು ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಎಲ್ಲರಿಗೂ ಹೇಳ್ತಾಳೆ, ಒಂದು ಸಂದರ್ಭದಲ್ಲಿ ಸುಳ್ಯದಲ್ಲಿ ಒಂದು ಪ್ರತಿಭಟನೆ ನಡೆಯಿತು. ಅದು ಅರೆಭಾಷೆ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಗೆ ನೇಮಕಾತಿ ಆದರ ವಿರುದ್ಧ. ಆಗ ಆ ಪ್ರತಿಭಟನಾ ಮೆರವಣಿಗೆ ಸುಳ್ಯದಲ್ಲಿ ಪೇಟೆಯಲ್ಲಿ ಹೋಗ್ತಾ ಇರ್ತಾನ, ಬಹಳ ಜನ ನೋಡಿದ್ರು, ಎಲ್ಲ ಭಾಷೆಯವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ನೋಡಿದ್ರು. ಉತ್ತರ ಕರ್ನಾಟಕದ ಅದನ್ನು ಕೇಳಿಕೊಂಡು ಭಾರಿ ಆಶ್ಚರ್ಯಪಟ್ಟು ಆ ಮೆರವಣಿಗೆಯನ್ನು ನೋಡಿ ಮಾರನೇ ದಿನ ದಾರಿ ನಿಂತ್ಕೊಂಡು "ಬುಡಿಕಿಲ್ಲೆ, ಬುಡಿಕಿಲ್ಲೆ" ಅಂತ ಹೇಳುವುದನ್ನು ನಾನು ಗಮನಿಸಿದೆ. ಆ ಉತ್ತರ ಕರ್ನಾಟಕದ ಕೊಪ್ಪಳದವ, ಅವ ಕುತ್ಕೊಂಡು ಹೇಳಿದ್ರೆ "ಬುಡಿಕಿಲ್ಲೆ, ಬುಡಿಕಿಲ್ಲೆ". ಹೇಗೆ ಆ ಭಾಷೆ ಹಿಡ್ಕೊಳ್ತದೆ? Language is not taught, it is caught. ಭಾಷೆನ ಹಿಡ್ಕೊಂಡು ಅವು ಬುಡಿಕಿಲ್ಲೆ ಬುಡಿಕಿಲ್ಲೆ ಅಂತ ನಾವು ಕೇಳಿದೆ, ನಿಮ್ಗೆ ಹೇಗೆ ಗೊತ್ತಾಗ್ತದೆ? ಇಲ್ಲ ಸರ್, ನಿನ್ನೆ ಒಂದು ಮೆರವಣಿಗೆ ಹೋಗ್ತದೆ, ಅದರಲ್ಲಿ ಇನ್ಕುಲಾಬ್ ಜಿಂದಾಬಾದ್ ಅಂತ ಹೇಳುವ ಬದಲಿಗೆ ಬುಡಿಕಿಲ್ಲೆ ಬುಡಿಕಿಲ್ಲೆ ಅಂತ ಹೇಳ್ತಿದ್ರು. ಆ ಭಾಷೆ ನಾವು ಹಿಡ್ಕೊಳ್ಳೋದು ಸಾಧ್ಯ ಆದರೆ ನಾವು ಈ ಭಾಷೆನ ಜನರಿಗೆ ಮುಟ್ಟಿಸ್ಲಿಕ್ಕೆ ಕಷ್ಟ ಆದರೆ ಅನ್ನುವಂಥ ಸತ್ಯದ ಹಿನ್ನೆಲೆಯಲ್ಲಿ ಇದನ್ನು ನನ್ನ ಮಾವ ದಿವಂಗತ ದೇವಿಪ್ರಸಾದ್ ಅವರಿಗೆ ಕೇಳಿದೆ. ಅವ್ರಿಗೂ ಬಹಳ ಆಸಕ್ತಿ ಕೊಟ್ಟು ಆಮೇಲೆ ಸುಮಾರು ಜನರಿಗೆ ಡಿಸ್ಕಸ್ ಮಾಡಿದೆ. ಹೆಚ್ಚಿನ ಆಸಕ್ತಿ ತೋರಿಸಿದ್ರು, ಮುಂದೆ ಬಂದರೆ. ಆದರೆ ನಾನು ಲಕ್ಷ್ಮಣ್ ಕುಂದರ್ ಅವರಿಗೆ ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡಿದೆ. V4.
ಚಾನಲ್ ಆ ತುಳುವಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು 4 ಸೀಸನ್ ಮಾಡಿ ಯಶಸ್ವಿಯಾದಂಥ ಕಾರ್ಯಕ್ರಮ ಮಾಡಿದ್ರು. ಅವು ಮತ್ತು ಪುಷ್ಪರಾಜ್ ಶೆಟ್ಟರು ಸೇರಿ ಇದಕ್ಕೊಂದು ರೂಪ ಕೊಟ್ಟು ಮತ್ತು ಇಂದು ನಾವು ಈ ಫಸ್ಟ್ ಆಡಿಷನ್ಗೆ ಇಲ್ಲಿ ಸೇರಿರೋದು. ನಮ್ಮ ಮುಂದಿನ ಕಾರ್ಯಕ್ರಮ 5 ಕಡೆಯಲ್ಲಿ ನಡೆಯಬೇಕು. ಆ 5 ಕಡೆಯಲ್ಲೂ ಕೂಡ ಅದು ಲೈವ್ ಪ್ರೋಗ್ರಾಮ್ ಅದೇ. ಒಂದೊಂದು ಕಾರ್ಯಕ್ರಮಕ್ಕೆ 5,000 ಜನ. ಸಾಮಾನ್ಯವಾಗಿ ನೀವು ರಿಯಾಲಿಟಿ ಶೋ ನೋಡಿರಿ, ಅದರಲ್ಲಿ ಅದು ಕತ್ತಲಿನ ಕೋಣೆ, ಆಯ್ದ ಆಹ್ವಾನಿತರು ಮಾತ್ರ ಅದರಲ್ಲಿ. ಅದರ ಕಲಾವಿದರು ಈ ವೇದಿಕೆಯಿಂದ ಮೂಡಿಬರಬೇಕು. ಈ ಎಲ್ಲ ಆಶಯಗಳನ್ನು ಹೊತ್ತು ನಾವು ಅವರೊಟ್ಟಿಗೆ ಸೇರಿರೋ ಸದಾನಂದ ಮಾವಂಜಿಯವರಿಗೆ ಮತ್ತು ಅವರ ಅಕಾಡೆಮಿಯ ಎಲ್ಲ ಸದಸ್ಯರಿಗೂ ಕೂಡ ಮತ್ತೊಮ್ಮೆ ನಾನು ಎರಡು ಕೈ ಜೋಡಿಸಿ ಕೈ ಮುಗಿದರೆ, ನಾವು ತರಬೇತಿ, ಸ್ಕ್ರಿಪ್ಟ್ ರೈಟಿಂಗ್, ಟ್ರೈನಿಂಗ್ ಎಲ್ಲ ಜವಾಬ್ದಾರಿಯನ್ನು ನಾವು ವಹಿಸ್ಕೊಳ್ಳುವೆ. ನಾವು ಇನ್ನೂ ಕೂಡ ಯಾವ ಪ್ರಾಯೋಜಕರು ಸಿಕ್ಕಿಲ್ಲ, ಯಾಕಂದರೆ ನಾವು ಹಳ್ಳಿ ಹಳ್ಳಿ ಈ ಕಾರ್ಯಕ್ರಮ ಶುರು ಮಾಡೋದು. ನಾವು ಪ್ರಾಯೋಜಕರಿಂದ ಯಾವುದೇ ರೀತಿಯ ವಾಣಿಜ್ಯ ಉದ್ದೇಶ ಇಸ್ಕೊಂಡು ಮಾಡಿದ ಕಾರ್ಯಕ್ರಮ ಅಲ್ಲ, ಭಾಷೆಯ ಮೇಲೆ ಅಭಿಮಾನದ ಮಾಡಿದ ಕಾರ್ಯಕ್ರಮ. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಇನ್ನೂ ಪ್ರಾಯೋಜಕರು ಸಿಕ್ಕಿ ಹಾಕು, ಬೇರೆ ಬೇರೆ ನಮ್ಮ ಸಮಸ್ಯೆಗೆ ಹುಟ್ಟು ಅದೆಲ್ಲವರ ಎದುರಿಸಲಿಕ್ಕೆ ರೆಡಿಯಾಗಿ ನಮ್ಮ ಲಕ್ಷ್ಮಣ್ ಕುಂದರ್, ನಾವು ಮತ್ತು ಸದಾನಂದ ಮಾವಲಿ ಈ ಕಾರ್ಯಕ್ರಮಕ್ಕೆ ಈ ಸಾಹಸಕ್ಕೆ ಕೈ ಹಾಕಲು ಇದು ಯಶಸ್ವಿ ಯಾಕಂದರೆ ನಿಮ್ಮೆಲ್ಲರ ಬೆಂಬಲ ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ನೋಡಿ ಪ್ರೋತ್ಸಾಹಿಸಿ, ಕೈ ಚಪ್ಪಾಳೆ ತಟ್ಟಿ, ವಿಶಿಲ್ ಹೊಡೆದು ಅದರ ಉಪಯೋಗಿಸಬೇಕು ಕೇಳ್ತಾಳೋ. ಒಂದು ಸಣ್ಣ ಪದ್ಯವನ್ನು. ಇಂದು ನಮ್ಮ ಜೀವನ ಹೇಗಾಗುತ್ತೆ ಅಂದರೆ, ತೋಟಲಿ ಬಸಲಿಲ್ಲೆ, ರಬ್ಬರಿಗೆ ರೇಟ್ ಇಲ್ಲೇ, ನೆಲಚುಕ್ಕಿ ಬಂದು ಎಲ್ಲ ಸಮಸ್ಯೆ, ಮೂಳೆಗಳಿಗೆ ಐದು ಸಿಕ್ಕುದಿಲ್ಲ, ಐದಗಳಿಗೆ ಮೂಳೆ ಸಿಕ್ಕುದಿಲ್ಲ, ಇಂಥೆಲ್ಲ ಸಮಸ್ಯೆಗಳ ಮಧ್ಯೆ ನಾವು ಸ್ವಲ್ಪ ನಗಾಡೋದು ಅನಿವಾರ್ಯ. ನಮ್ಮ ಒತ್ತಡನ ನಿವಾರಿಸಿಕೊಳ್ಳಬೇಕು. ಅದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಮತ್ತೊಮ್ಮೆ ಹಾರೈಸಿ ಬಂದವರು ಇನ್ನು ಮುಂದೆ ನಾವು ಸಹಕರಿಸಬೇಕು. ಮತ್ತು
ಈಗ ನಾವು ಖಾಲಿ ಆಡಿಷನ್ ಇಟ್ಟಿರೋದು, ಬಟ್ ಏನು ಆಡಿಷನ್ಗೆ ನಾವು ಫುಲ್ ಹೇಗೆ ನಾವು ರೆಡಿ ಆಗಿದ್ದೇವೆ ಅಂತ ತೋರಿಸಲಿಕ್ಕೆ ಇಲ್ಲಿ ಎಲ್ಲವನ್ನು ನಾವು ಹಾಕಿದ್ದೇವೆ. ಇನ್ನೂ ಸ್ಟೇಜ್ ಇನ್ನೂ ಒಳ್ಳೆ ಬರಲಿಕ್ಕಿದೆ. ಈ ಸ್ಟೇಜ್ ಇದಕ್ಕಿಂತಲೂ ಬೆಟರ್ ಬರಲಿಕ್ಕಿದೆ, ಸ್ವಲ್ಪ ರೂಪ್ ಇನ್ನೂ ಚೇಂಜಸ್ ಬರಲಿಕ್ಕಿದೆ. ಈ ಕಾರ್ಯಕ್ರಮ ವರ್ಲ್ಡ್ ವೈಡ್ ಇನ್ನು ಯೂಸ್ ಆಗ್ತದೆ. ಇದರ ಚಿಕ್ಕ ಚಿಕ್ಕ ತುಣುಕುಗಳು ಇನ್ನು ತುಂಬ ಬರಲಿಕ್ಕಿದೆ. ಸದಾಶಿವ ಸರ್ದಣ್ಣ ಹೇಳಿದಾಗಿದ್ದು, ಎಂ ಬಿ ಅವರು ಹೇಳಿದಾಗಿದ್ದು, ಒಂದು ತುಳು ಹೇಗೆ ಆ ಕಾಮಿಡಿ ಒಂದು ಪಂಚ್ ಬರ್ತಾ ಇದೆ, ಆ ಪಂಚ್ ಕೂಡ ಇಲ್ಲಿ ಬರ್ತದೆ. ಇಲ್ಲಿ ಯಾಕಂದ್ರೆ ಆ 15 ನಿಮಿಷ ಇರೋದು ಪಂಚಿಗೆ ಮಾರ್ಕ್ಸ್ ಇರೋದು, ಪಂಚಿಗೆ ಮಾರ್ಕ್ಸ್ ಇರೋದು. 15 ನಿಮಿಷ ಪಂಚಿಗೆ ಮಾರ್ಕ್ಸ್ ಇರೋದು. 2, 4 ಮತ್ತು 6. ಏನು ಕ್ರಿಕೆಟಲ್ಲಿ ಹೇಗೆ ನಾವು ಹೊಡಿತೇವೆ ಅದೇ ಥರ 2, 4, 6 ಪಾಯಿಂಟ್ಸ್ ಇರ್ತದೆ. ಹಾಗೆ ಬಿಲೋ the belt ಏನಾದರೂ ಇದು ಕೊಟ್ಟರೆ, ಯಾವುದು ಏನಾದರೂ ಪಂಚ್ ಹಾಕಿದರೆ, ಅವರು ಅಶ್ಲೀಲ ಮಾತುಗಳನ್ನು ಹಾಕಿದರೆ ಅದಕ್ಕೆ -2 ಅಂಕ ಕೂಡ ಬರ್ತದೆ. ಸೊ ಅದರಿಂದಾಗಿ ಅದು ಜಾಗೃತಿಯಾಗಿರಬೇಕು. ಯಾಕಂದರೆ ಇದನ್ನು ಫ್ಯಾಮಿಲಿ ನೋಡಬೇಕಂತ ನಮ್ಮ ಆಸೆ. ಅದಕ್ಕೆ.